ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ವಿದ್ಯಾ, Vidya's Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮೆಂತ್ಯ ಪಲ್ಯದ ಪುರಿ ಹೆಂಗೆ ಮಾಡೋದಂತ ಹೇಳಿ ನೋಡೋಣ. ಮೆಂತ್ಯ ಪಲ್ಯದ ಪುರಿ ಮಾಡಕ್ಕೆ ನಾನು ಇಲ್ಲಿ ಒಂದು ವಾಟಿ ಮೆಂತ್ಯ ಪಲ್ಯ ಕಟ್ ಮಾಡಿ ತೊಳೆದಿಟ್ಕೊಂಡೇನ್ರಿ. ಆಮೇಲೆ ಗೋಧಿ ಹಿಟ್ಟು ಒಂದು ವಾಟಿ ತೊಗೊಂಡೇನ್ರಿ, ಜೋಳದ ಹಿಟ್ಟು ಒಂದು ವಾಟಿ, ಆಲೂಗಡ್ಡೆ ಒಂದು ಬಾಯ್ಲ್ ಮಾಡಿ ತೊಗೊಂಡಿತ್ರಿ, ಇದು ಮೀಡಿಯಮ್ ಸೈಜ್. ಆಮೇಲೆ ಕೊತ್ತಂಬರಿ ಇದು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದಿ. ಇದು ಹಸಿ ಮೆಣಸಿನಕಾಯಿ, ಬೆಳ್ಳುಳ್ಳಿ ಮತ್ತು ಹಸಿ ಶುಂಠಿ ಹಾಕಿ ಪೇಸ್ಟ್ ಮಾಡ್ಕೊಂಡಿದ್ದ ಒಂದು ಸ್ಪೂನ್ ಐತ್ರಿ ಇದು. ಇದು ಜೀ ಜೀರಾ ಪೌಡ್ರ್ ಹಾಫ್ ಸ್ಪೂನ, ಆಮೇಲೆ ಕೊತ್ತಂಬರಿ ಕಾಳಿನ ಪೌಡರ್ ಹಾಫ್ ಸ್ಪೂನ್ ತೊಗೊಂಡೇನ್ರಿ, ಅಜ್ವೈನ್ ಒಂದು ಸ್ಪೂನ, ಬಿಳಿ ಎಳ್ಳು ಒಂದು ಸ್ಪೂನ್ ತೊಗೊಂಡೇನ್ರಿ, ಆಮೇಲೆ ಉಪ್ಪು ಹಾಫ್ ಸ್ಪೂನ, ಅರಿಶಿನ ಹಿಟ್ಟು ಕಾಲು ಸ್ಪೂನ, ಎಣ್ಣೆ, ಆಮೇಲೆ ಅಚ್ಚ ಖಾರದ ಪೌಡ್ರ್ ಒಂದು ಸ್ಪೂನ್ ರೀ. ನಾನು ಫಸ್ಟ್ ಈ ಭಾಂಡಿ ಒಳಗೆ ಜೋಳ ಹಿಟ್ಟು ಹಾಕ್ತೇನೆ ರೀ ಪುರಿ ಮಾಡಕ್ಕೆ. ಆಮೇಲೆ ಗೋಧಿ ಹಿಟ್ಟು, ಇದೆರಡು ನಾನು ಚಾನ್ಸ್ ಇಟ್ಕೊಂಡೇನ್ರಿ. ಇದ್ರೊಳಗೆ ಮೆಂತಿ ಪಲ್ಯ ಹಾಕೋನು ರೀ. ಈಗ ಇದ್ರೊಳಗೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಇತ್ತಲ್ರಿ, ಅದು ಹಾಕೋನು ರೀ. ಕೊತ್ತಂಬರಿ ಹಾಕೋನು ರೀ. ಬಿಳಿ ಎಳ್ಳು, ಅಜ್ವಾಯಿನ, ಜೀರಾ ಪೌಡ್ರ್ ಮತ್ತು ಕೊತ್ತಂಬರಿ ಪೌಡರ್ ರೀ, ಅರಿಶಿನ ಹಿಟ್ಟು ಮತ್ತು ಅಚ್ಚ ಖಾರದ ಪೌಡ್ರ, ಉಪ್ಪು. ಈಗ ಇದ್ರೊಳಗೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋನು ರೀ. ಈಗ ಇವು ಆಲೂಗಡ್ಡೆ ಬಾಯ್ಲ್ ಮಾಡಿ ಇಟ್ಕೊಂಡಿದ್ವು ಅಲ್ರಿ, ಅವನ್ನ ಈ ಹೆರುಣ್ಗಿಲೆ ಹಿಂಗೆ ಹೆರ್ಸುನು ರೀ. ಆಲೂಗಡ್ಡೆ ಹೆರಚಾಗೈತ್ರಿ. ಈಗ ಇದೆಲ್ಲ ಮಿಕ್ಸ್ ಮಾಡ್ಕೊನು ರೀ. ನೋಡ್ರಿ, ಹಿಂಗೆ ಮಿಕ್ಸ್ ಮಾಡ್ಕೊಂಡ್ ಆಗೈತ್ರಿ. ಈಗ ಈಗ ಇದ್ರೊಳಗೆ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾವು ಚಪಾತಿಗೆ ಹೆಂಗೆ ಹಿಟ್ಟು ನಾದ್ತೇವಲ್ರಿ ಹಂಗ ನಾ ಈ ಹಿಟ್ಟು ನಾದಿ ರೆಡಿ ಆಗಾಕ ಒಂದು ಅರ್ಧ ವಾಟಿ ಆಗುವಷ್ಟು ನೀರು ಹತ್ತಿದಾವ್ರಿ. ನೋಡ್ರಿ, ಹಿಟ್ಟು ನಾದಿ ರೆಡಿ ಆಗೈತ್ರಿ. ಇದನ್ನ ಮುಚ್ಚಿ ಒಂದು ಹತ್ತು ನಿಮಿಷ ನೆನೆಯಾಕ ಇಡುನು ರೀ. ಗ್ಯಾಸ್ ಶುರು ಮಾಡಿ ನಾನು ಗ್ಯಾಸ್ ಮ್ಯಾಗ ಕಡೆ ಇಟ್ಟಿದ್ದೇನೆ ರೀ. ಅದ್ರಾಗ ಎಣ್ಣೆ ಹಾಕಿದೇನು. ಈಗ ಎಣ್ಣೆ ಬಿಸಿ ಆಗೋ ಮಟ್ಟ ನಾವು ಪುರಿ ಮಾಡೋನು ರೀ. ಹತ್ತು ನಿಮಿಷ ಆಗೈತ್ರಿ, ಹಿಟ್ಟು ನೆನೆದೈತಿದ. ಈಗ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊನು ರೀ. ಎಣ್ಣೆ ಹಚ್ಕೊಂಡ ಇದ್ರ ಉಳ್ಳಿ ಮಾಡ್ಕೊನು ರೀ.
ಉಳ್ಳಿ ನಮ್ಗೆ ಹೆಂಗ ದೊಡ್ಡ ಸಣ್ಣ ಬೇಕಲ್ರಿ ಆ ಸೈಜ್ದು ನಾವು ಮಾಡ್ಕೊನೂರಿ. ನೋಡ್ರಿ, ಉಳ್ಳಿ ರೆಡಿ ಆಗಿದಾವ್ರಿ. ನಾನು ಇಷ್ಟು ಉಳ್ಳಿ ತಯಾರು ಮಾಡ್ಕೊಂಡೇನ್ರಿ ಮತ್ತು ಬಾಕಿದ ಹಿಟ್ಟ ಹಂಗ ಮುಚ್ಚಿಟ್ಟಿದ್ದೇನ್ರಿ. ನಾನು ಹೋಳಿಗೆ ಮನೆ ಮ್ಯಾಗ ಒಂದು ಹಿಂಗೆ ಪ್ಲಾಸ್ಟಿಕ್ ಪೇಪರ್ ತೊಗೊಂಡೇನ್ರಿ, ಕವರ ಕಟ್ ಮಾಡಿ ಇಟ್ಕೊಂಡೇನು. ಆ ನಂತರ ಅದ್ರ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಚುನು ರೀ. ಎಣ್ಣೆ ಹಚ್ಚಿ ಒಂದು ಉಳ್ಳಿ ತಗೋನು ರೀ ಹಿಂಗ. ಮತ್ತು ಈಗ ಬಾಕಿದು ಪೇಪರ್ ಐತಲ್ರಿ, ಹಂಗ ಉಲ್ಟಾ ಹಾಕಿ ಹಿಂಗೆ ಮೂರು ಬಟ್ಲೆ ಐತ್ನ ಅಡಾಗ್ಲು ಮಾಡೋನು ರೀ. ಒಂದು ವೇಳೆ ನಿಮಗೆ ಬಟ್ಲೆ ಮಾಡಕ್ಕೆ ಬರಲಿಲ್ಲ ಅಂದ್ರೆ ಬೆಲೂನ್ ಗಿಲೆ ಲಡಿಸ್ರೇನು ನಡಿತೈತ್ರಿ. ನೋಡ್ರಿ, ಪುರಿ ರೆಡಿ ಐತ್ರಿ. ಈಗ ನಾನು ನಿಮ್ಗೆ ಬೆಲೂನ್ ಗಿಲೆ ಲಟ್ಟಿಸಿ ತೋರಿಸ್ತೇನೆ ರೀ. ನೋಡ್ರಿ, ಇದು ಪುರಿ ತಯಾರೈತ್ರಿ. ಈಗ ನಾವು ಹಿಂಗ ಎಲ್ಲ ಪುರಿ ತಯಾರು ಮಾಡಿಟ್ಕೊಳ್ರಿ. ನಾನು ಇಲ್ಲಿ ಫಸ್ಟ್ ನಾಲ್ಕು ಪುರಿ ತಯಾರು ಮಾಡಿ ತಗೊಂಡಿದ್ದೇನ್ರಿ. ಈಗ ಎಣ್ಣೆ ಬಿಸಿ ಆಗೈತ್ರಿ, ಇವನ್ನ ಕರದ್ ತೆಗಿಯೋಣ. ನೋಡ್ರಿ, ಎಣ್ಣೆ ಬಿಸಿ ಆಗೈತ್ರಿ. ಈಗ ಇದ್ರಾಗ ಪುರಿ ಬಿಡೋಣ. ನೋಡ್ರಿ, ಹಿಂಗ ಜಾರಿಲಿ ಹಿಂಗ ಒಂದ್ ಸ್ವಲ್ಪ ಎಣ್ಣೆ ಇದ್ ಮಾಡೋದ್ರಿ, ಅದ್ರ ಮ್ಯಾಗ ಹಾಕೋದ ಅಂದ್ರ ಪುರಿ ಚಂದಂಗ ಉಬ್ಬತೈತ್ರಿ. ಈಗ ಈ ಸೈಡ ಟರ್ನ್ ಮಾಡೋಣ್ರಿ ಇದನ್ನ. ಇದು ಸೈಡ್ ಚಂದಂಗಿ ಕರಿನೂರಿ ಇದನ್ನ. ಗ್ಯಾಸ ಮೀಡಿಯಂ ಫ್ಲೇಮ್ ಮ್ಯಾಗ ಇಟ್ಟ ಇದನ್ನ ಕರಿನೂರಿ. ಪೂರಿ ಫ್ರೈ ಕರದ್ ಆಗೈತ್ರಿ ಇದನ್ನ. ಈಗ ಇದನ್ನ ನಾನು ಈ ಜಾರಿ ಒಳಗ್ ತೆಗಿಯತೇನ್ರಿ. ಈಗ ಎರಡನೇ ಪುರಿ ಬಿ ಇದ್ರಾಗ ಬಿಟ್ಟು ತೋರಿಸ್ತೇನ್ರಿ ನಾನು ಎಣ್ಣೆ ಒಳಗ. ಈಗ ಫಸ್ಟ್ ಪುರಿ ಹೆಂಗ್ ಕರ್ದಿತ್ತು ಅಲ್ರಿ, ಹಂಗ ಇದನ್ನು ಕರಿಬೇಕ್ರಿ. ಇದು ಪೂರಿ ಫ್ರೈ ಆಗೈತ್ರಿ ಈಗ. ಈಗ ತೆಗಿಯೋನು ಇದನ್ನ. ಮತ್ತ ಎಲ್ಲಾ ಪುರಿ ಹಿಂಗ ಮಾಡಿ ತೆಗಿಯೋನು ನಾವು. ನೋಡ್ರಿ ಫ್ರೆಂಡ್ಸ್, ಮೆಂತೆ ಪಲ್ಯದ ಪುರಿ ರೆಡಿ ಆಗಿದಾವ್ರಿ. ನೋಡ್ರಿ, ನಾನು ಒಂದ ನಿಮ್ಗ ಮುರಿದ್ ತೋರಿಸ್ತೇನ್ರಿ. ಒಳಗ ಎಷ್ಟ್ ಕ್ರಿಸ್ಪಿ ಮತ್ತ ಫಳಗಿದಾವ್ ನೋಡ್ರಿ ಪುರಿ.
ಈ ರೆಸಿಪಿ ಮಾಡೋದು ತುಂಬಾ ಈಸಿ ಐತ್ರಿ. ನೀವು ಮನೆ ಒಳಗೆ ಈ ರೆಸಿಪಿ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ. ಮತ್ತು ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಕ್ಕೆ ಮರಿಬೇಡ್ರಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಮತ್ತೆ ಸಿಗೋಣ ಒಂದು ಹೊಸ ರೆಸಿಪಿ ಜೊತೆ. ಅಲ್ಲಿವರೆಗೆ ನಮಸ್ಕಾರ.